ಹವಾ ಮಾಡ್ಕೊಳಕ ಬಂದವರಿಗೆ ಶಿವ ಶಿವ ಅನಿಸ್ಲಾರ್ದೆ ಬಿಟ್ಟಿಲ್ಲ.
ಹಾ ಹಾ
ವಿಷಯ ಬಹಳ ಗುಮ್ಮದ ಮೈಬುವನ್ನ.
ಹೌದು.
ಅದು ನಗರಿ ಪಟ್ಟಣದ ನಾರಾಯಣಗೌಡನ ಮಾತು ಕೇಳಿ ಅವರು ಬಂದಿದ್ರು ಕರೆ.
ಹಾ
ಬೀರಪ್ಪ ಯಾರ ಮಾತು ಕೇಳಾರ್ದ ಜನಿಸಿ ಬಂದ.
ಅವ್ರು ವದನೆ ಮಾಡಿಬಿಟ್ಟಾನವ.
ಮುಂದೆ ನಾರಾಯಣಗೌಡ ದೈತ್ರನ ಕೊಟ್ಟು ಹಚ್ಚಿಕೊಂಡದ.
ಹೌದು.
ಬುಡುಬುಡಿಕೆ ಆಗಿ ಬಂದ ಭವಿಷ್ಯ ಹೇಳಿ ಆರ್ಯನ ಕೊಯ್ದು ಬಿಡ್ಬೇಕಂತ ಹೇಳಿ ಭವಿಷ್ಯ ಹೇಳ್ದ.
ಹಾ ಅಲ್ಲಿನೂ. ಹೌದು.
ಬಂದ ಭವಿಷ್ಯ ಹೇಳಿದಾಗ ದೈತರ ತೊಟ್ಲ ಎತ್ತಾಕ ಹೋದ್ರು.
ಹಾ
ಮಕ್ಕಳಿಗೆ ದೈತರಿಗೆ ತೊಟ್ಲ ಹೇಳಿಲ್ಲ.
ಹೌದು.
ಸೂರವ್ಗ ಯಾರು ಏನು ಮಾಡ್ಬೇಕಂತ ಹೇಳಿದ್ರ ನವಾಗ ಯಾರ ಮಾತ್ರ ಕೇಳನು?
ಏನೂ ಇಲ್ಲ, ಇಲ್ಲ.
ಹಾಲ ಮತ್ತದ ನನ್ನ ದೇವಿ ಬೀರ ದೇವರ ತೊಟ್ಟಲಕ್ಕ ಕೈ ಹಚ್ಚಿ ಆಶೀರ್ವಾದ ಮಾಡ್ತಾಳ.
ಹಾ ಹಾ ಏನತ್ತ
ಗ್ರಾಮದ ಪಿಂಟು ಮಾಸ್ತರ್ ಇನ್ನೊಂದು ಮಾತು ಮಾತಾಡ್ಯಾರ, ನೀವು ಕೇಳಿರಿ.
ಏನು?
ಲಿಂಗ ಬೀರಣ್ಣ ದೇವರ
ಹೌದು.
ತಾಯಿ ಗರ್ಭದೊಳಗ ಮಾಂಸದ ಪಿಂಡಿದ್ದ.
ಹಾ ಹಾ ಹೌದು
ನಗರಿ ಪಟ್ಟಣದಿಂದ ನಾರಾಯಣಗೌಡ ಬುತ್ತಿ ತಗೊಂಡ ಬಂದ.
ಹೌದು.
ಅವ ಹೆಂಗ ಬಂದ ಅಂತ ಹೇಳಿ ಕಿಸಿಂದ್ರ ಯಾರಿಗಿ ಕೇಳಾರ್ದೆ ಬಂದ ಅಂತ ಹೇಳ್ಯಾರ ಅವರು.
ಕೇಳ್ಯಾರ. ಹೌದು.
ಹಾಲ ಮತ್ತದ ಮೂಲ ವಿಷಯ ನಿಮಗ
ಹಾ ಹಾ ಕೋನಿಲ್ಲೋ.
ಸೂರಮದೇವಿ ಗರ್ಭವತಿ ಸುದ್ದಿ ನಾರಾಯಣಗೌಡ ತಾನೇ ಇದು ಆಗ್ಯದ.
ಹೌದ, ಮುಟ್ಟ್ಯದು ಅವನ್ ಕಿವಿಗೆ.
ಹೋಗಿ ಹೇಳ್ಯಾರ ಒಬ್ಬರು,
ಹಾ ಕೇಳ ಬಂದಾನ ಹಿಂಗ.
ಮತ್ ನಿನ್ನ ತಂಗಿ ಸೂರಾದೇವಿ ಹೊಟ್ಲಿ ಅದಾಳ, ತವರ ಮನಿ ಬಂಕಿ ಬುತ್ತಿ ಬೈಸಾಳ ಅಂತೇಳಿ ಹೇಳ್ದಾಗ ಹೇಳ್ದವ್ರ ಮಾತು ಕೇಳೇ
ಹೌದು. ಹಾ ಕೇಳೇ.
ಬಂದಿದ್ದಾವ ಅಲ್ಲಿ.
ಹೌದು.
ಇಲ್ಲಿ
ಯಾರು ಹೋಗಿ ಹೇಳ್ಯಾರ ಅಂದ್ರ ಬಳಗಾರ ಬಾಬಣ್ಣ ಹೋಗಿ ಹೇಳ್ಯಾನ.
ಬಳಗಾರ ಬಾಬಣ್ಣ
ಹಾ ಈ
ಹಾ
ಹೇಳ್ದ
ಪದಾನೇ ಹಾಡಿ ಬಿಟ್ಟೆವು ನಾವು ಸಣ್ಣವ್ರು ಇರ್ಲಕ್ಕಾಗೇನೆ.
ಸುರೇಶಣ್ಣ, ಇಲ್ಲಿ ನಿಮಗ ಕೇಳೋದದ, ಮುಂದ ಸೂರಾದೇವಿ ಹುಟ್ಟಿದ ಬೀರದೇವರ ಹುಟ್ಟಿ ಬರುವಂತ ಸಮಯದಲ್ಲಿ ಗಂಡ ಹುಟ್ಟಿದ್ರದು ಹೆಣ್ಣಿಗೆ ಮೂಲಕದ, ಹೆಣ್ಣು ಹುಟ್ಟಿದ್ರ
ಹಾ ಏನು? ಹೌದು. ಗಂಡಿಗೆ ಮೂಲ ಆಗ್ತದ.
ಹೊಟ್ಟೆ ಒಳಗಿರುವಾಗಲೇ ಕೂಸಿನ ಸಂಹಾರ ಮಾಡಿ ಹೋಗಿಬೇಕ ತಿಳ್ಕೊಂಡು
ನಮ್ಮ ತಂಗಿಗೆ ಏನು ಆಗಬಾರ್ದು, ಹೊಟ್ಟೆನ ಕೂಸ್ ಹೊಟ್ಟೆ ಸಾಯ್ಬೇಕು.
ಸಾಯ್ಬೇಕ ತಿಳ್ಕೊಂಡು ಕಿಸಿದ್ರ ಇದು ಬುತ್ತಿನ ಕೊಟ್ಟು ಹಚ್ಚಿಕೊಟ್ಟಿದ್ದ.
ಹಾ
ಮುಂದೆ ಸೂರಾದೇವಿ ಬಾಲ್ಯತನಾಗಾಗ ಸೂಲಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ಗ ಕರೆದು ಹೇಳ್ತಾನ, ನನ್ನ ತಂಗಿ ಹೊಟ್ಟಿ ಒಳಗ ಹುಟ್ಟಿ ಬರುವಂತ ಕೂಸಿಗೆ ನಿಮಗ ಉಕ್ಕಿನ ಉಗುರು ಕೊಡ್ತೀನಿ, ಹುಟ್ಟಿ ಬರುವಾಗ ನನ್ನ ತಂಗಿ ಕಣ್ಣಿಗೆ ಅರಿವೆ ಕಟ್ರಿ, ನನ್ನ ತಂಗಿ ಗರ್ಭದಿಂದ ಜನಿಸಿ ಬರುವಂತ ಕೂಸಿಗೆ ಉಕ್ಕಿನ ಉಗುರ್ಲೆ ಚೂಟಿ ಹೋಗದ ಸಂಹಾರ ಮಾಡ್ರಿ ಅಂತ ಹೇಳೇ ಹಚ್ಚಿಕೊಟ್ಟಿದ್ದ ಅವರಿಗೆ.
ಹೌದ್. ಏನತಾನ? ಹೌದು. ಹಾ ಹಾ ಹೌದು ಹೌದು.
ಹೌದು.
ಅವ್ರಿಗೂನು ಹೇಳೇ ಬಿಟ್ಟಾನ.
ಬಂದ್ರು ಸೂಲಿಗಿತ್ತಿ ಸುಬ್ಬವ್ವ ನಾಗವ್ವ ನವಮಾಸ ನವದಿನ ತುಂಬುದು.
ಹೌದು. ಹಾ
ಲಿಂಗ ಬೀರದೇವರಿಗೆ ಗೊತ್ತಾಯ್ತು, ಯಾರೇ ಹೇಳಿದ್ರನು
ಇಲ್ಲ, ಹೊಟ್ಟೆಗಿದ್ನಲ್ಲ ಯಾರು ಹೇಳ್ಬೇಕು?
ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ವ ನನಗ ಮೋಸ ಮಾಡಿ ಹೊಡಿಲಕ ಬಂದರಂತ ಯಾರೂ ಹೇಳಲಾರ್ದೆ ತಾನೇ ತಿಳ್ಕೊಂಡು ಗರ್ಭದಿಂದ ಜನಿಸಿ ಬರುವಾಗ ಕೋಲ ಮಿಂಚು ಹೊಡೆದಂಗಾಯ್ತು.
ಹಾ ಏನ್ ಮಾಡ್ದ?
ನಡ ಹಿಡಿ ನಾಗವನ್ನ ಸೊಂಟದಾಗ ಒದ್ದು ಸೊಂಟ ಮುರಿದಾನ, ಸೂಲಿಗಿತ್ತಿ ಸುಬ್ಬನ ಬಾಯಿ ಮೇಲೆ ಒದ್ದು ಬಾಯನ ಹಲ್ಲು ಮುರಿದಾನ ಪುಣ್ಯಾತ್ಮರಿ.
ಹೌದು, ಅವಾಗ ಯಾರು ಹೇಳಿದ್ದಿಲ್ಲ ಅವಾಗ.
ಮತ್ತ ಬೀರಣ್ಣದವ್ರಿಗೆ ಯಾರ ಹೇಳಿದ್ರ ಅಲ್ಲಿ ಬಂದು?
ಇಲ್ಲ,
ಇಲ್ಲ. ನಾರಾಯಣಗೌಡ ಹಿಂಗ ಸೂಲಿಗಿತ್ತರ್ನ
ಅವರೆಲ್ಲ ಕೇಳೇ ಬಂದಿದ್ರು ಅವ್ರ ಮಾತ.
ನಾರಾಯಣಗೌಡನ ಮಾತು ಕೇಳೇ ಬಂದಾರ ಇವರು.
ಅದು ಶ್ರೇಷ್ಠ ಆಗ್ಬೇಕಾಗಿತ್ತಲ್ಲ, ಕೇಳಿ ಬಂದಿದ್ ಮಾತ.
ಸಫಲ ಯಾಕ ಆಗಲಿಲ್ಲ?
ಹಾ,
ಸುಮ್ಮನೆ ಅದು ಏನಾರ
ಪಿಂಟು ಮಾಸ್ತರ ನೀ ಎಲ್ಲ ಈ ಕಡೆ ಹವಾ ಮಾಡ್ಕೋಬೇಕಂತ ಅಂದ್ರಿಬೇಕು. ನಡಿದಲ್ಲ ಕೆಲಸ ನಮ್ಮ ಮುಂದ.
ಹವಾ ಹವಾ ಮಾಡ್ಕೊಳಕ ಬಂದವರಿಗೆ ಶಿವ ಶಿವ ಅನಿಸ್ಲಾರ್ದೆ ಬಿಟ್ಟಿಲ್ಲ.
ಹಾ ಹಾ
ವಿಷಯ ಬಾಳಗುಮ್ಮದ ಮೈಬುವನ್ನ.
ಹೌದು.
ಅದು ನಗರಿ ಪಟ್ಟಣದ ನಾರಾಯಣಗೌಡನ ಮಾತು ಕೇಳಿ ಅವರು ಬಂದಿದ್ರು ಕರೆ.
ಹಾ,
ಬೀರಪ್ಪ ಯಾರ ಮಾತು ಕೇಳಾರ್ದ ಜನಿಸಿ ಬಂದ.
ಅವ್ರು ವದನೆ ಮಾಡಿಬಿಟ್ಟಾನವ.
ಮುಂದೆ ನಾರಾಯಣಗೌಡ ದೈತ್ರನ ಕೊಟ್ಟು ಹಚ್ಕೊಂಡದ.
ಹೌದು.
ಬುಡುಬುಡಿಕೆ ಆಗಿ ಬಂದ ಭವಿಷ್ಯ ಹೇಳಿ ಆರ್ಯನ ಕೊಯ್ದು ಬಿಡ್ಬೇಕಂತ ಹೇಳಿ ಭವಿಷ್ಯ ಹೇಳ್ದ.
ಹಾ, ಅಲ್ಲಿನೂ. ಹೌದು.
ಬಂದ ಭವಿಷ್ಯ ಹೇಳಿದಾಗ ದೈತ್ರ ತೊಟ್ಲ ಎತ್ತಾಕ ಹೋದ್ರು.
ಹಾ,
ಮಕ್ಕಳಿಗೆ ದೈತ್ರಿಗೆ ತೊಟ್ಲ ಎಳ್ಳಿಲ್ಲ.
ಹೌದು.
ಸೂರವ್ಗ ಯಾರು ಏನು ಮಾಡ್ಬೇಕಂತ ಹೇಳಿದ್ರ ನವಾಗ ಯಾರ ಮಾತ್ರ ಕೇಳನು?
ಏನೂ ಇಲ್ಲ, ಇಲ್ಲ.
ಹಾಲ ಮತ್ತದ ನನ್ನ ದೇವಿ ಬೀರ ದೇವರ ತೊಟ್ಟಲಕ್ಕ ಕೈ ಹಚ್ಚಿ ಆಶೀರ್ವಾದ ಮಾಡ್ತಾಳ.
ಹಾ ಹಾ, ಏನತ್ತಾಳ?
ನನ್ನ ಮಗ ದೇವಾಂಶ ಕರೆ ಇತ್ತಂದ್ರ ಆರ್ಯಾಣದಾಗ ಮೆಳದ ದೇವರಾಗಿ ಮೆರಿಬೇಕು, ಹಳ್ಳಿ ಹಳ್ಳಿಗೆ ಬಿಳಿಗಿಡಿ ಹುಟ್ಟಬೇಕು.
ಹೌದ್ ಹೌದು.
ಬೀರಪ್ಪ ಸೂರ್ಯಚಂದ್ರ ತನ್ನ ನಲವತ್ತ ಹಂಗೆ ಹರಿತನ, ನಂದಾದೇವಿಗಿರುತ್ತನ ಹಾಲ ಮತ್ತಕ್ಕ ಕುಲಗುರು ಆಗತ್ತ ಆಶೀರ್ವಾದ ಮಾಡಿದಳು.
ಹಾ, ಅಡೆ ಹೊಡೆ.
ಮತ್ತ ಸೂರಮ್ಮ ದೇವಿಗೆ ಯಾರೇ ಹಿಂಗ ಹೇಳತ್ತ ಹೇಳಿದ್ರನು?
ಇಲ್ಲ.
ಮುಂದೆ ಏನು ಮಾತಾಡ್ತೀವಿ ಮಾತಾಡಿ, ಕ್ಯಾಲಿ ಮುಗಿಸಿ ಮುಂದಿನ ಪಳದ ಮಾತಾಡ್ತೇವೆ.
ಹಾ ಹಾ, ಹೌದೌದು.
ಏ ಒಬ್ಬವನೇ ಬಿದ್ದು ಅಲ್ಲಿ ಅಳತೇದೆ, ಒಬ್ಬವನೇ ಬಿದ್ದು ಅಲ್ಲಿ ಅಳತೇದೆ. ನಿನಗ ಎತ್ತಗೊಂಡ ತಂದಿರೋ ತಮ್ಮ ಯಾರೇನಂದಾರ ಹೇಳೋ, ನಿನಗ ಎತ್ತಗೊಂಡ ತಂದೇನೋ ಬೇರು ಯಾರೇನಂದಾರ ಹೇಳೋ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರ ಮುತ್ತುಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳು.
ನೀನು ಎತ್ತಿ ಸಣ್ಣ ಬಾಲ ಸುರದ ಹಾಲು ಕುಡಿದೆ ಎಲ್ಲ. ಬುಡುಬುಡುಕೆ ಮಾಡನ ಅಡವಿ ಪಾಲ.
ನಿನಗ
ಬುಡು ಬುಡಕ ಮಾಡ್ಯಾನ ಅಡವಿಯ ಪಾಲ.
ನಿನಗ
ಕೂಸಾಗಿ ಸಲುವಿನೋ ತಮ್ಮ ಯಾರೇನಂದಾರ ಹೇಳೋ.
ನಿನಗ
ಕೂಸಾಗಿ ಸಲುವಿನೋ ಬೀರು ಯಾರೇನಂದಾರ ಹೇಳೋ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲು ಕೊಡದೆ ಇಲ್ಲ. ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲು ಕೊಡದೆ ಇಲ್ಲ. ಮಾರಿ ಮುಚ್ಚುಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆಯಾಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯದ ಬೀರು, ಯಾರೇ ನಂದಾರ ಹೇಳೋ.
ನಾಗನೆಲ್ಲ ನೀಡುತ್ತಿದ್ದ ಚೇನ ತುಪ್ಪ ಸೋರತಿದ್ದ. ನವಿಲು ಬಂದು ನಿನ್ನ ಮುಂದ ಕುಣಿತಿತ್ತ.
ಅಲ್ಲಿ
ನವಿಲ ಬಂದು ನಿನ್ನ ಮುಂದ ಕುಣಿತಿತ್ತ.
ನಿನಗ
ಎತ್ತುಕೊಂಡು ತಂದಿನೋ ತಮ್ಮ ಯಾರೇನಂದಾರ ಹೇಳೋ.
ನಿನಗ
ಎತ್ತುಕೊಂಡು ತಂದಿನೋ ಬೇರು ಯಾರೇನಂದಾರ ಹೇಳೋ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲು ಕೊಡದೆ ಇಲ್ಲ. ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲು ಕೊಡದೆ ಇಲ್ಲ. ಮಾರಿ ಮುಚ್ಚುಕೊಂಡು ಮನಗಿದೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ.
ಆಗ ಎಲ್ಲಿ ಪಾಲಕನೂರ ಸನದಲ್ಲಿ ಚಚ್ಚಲ ಸೋರ. ಕುರಿ ಹತ್ತಿ ಒಳಗ ಎದುರು ಕುರುಬಾರ.
ಅಲ್ಲಿ
ಕುರಿ ಹತ್ತಿ ಒಳಗ ಎದುರು ಕುರುಬಾರ.
ಅವರು
ಹಂತಲ ತಂದು ಉಣಸಿನಿ ಹಾಲ ಅವ್ರೇನಂದಾರ ಹೇಳೋ.
ಅವರು
ಹಂತಲ ತಂದು ಉಣಸಿನಿ ಹಾಲ ಅವ್ರೇನಂದಾರ ಹೇಳೋ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ನೆನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ಮಾರಿ ಮುಚ್ಚಗೊಂಡು ಮನೆಗೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ, ನನಗ ಚಿಂತೆ ಆಗ್ಯದ ಬೀರು, ಯಾರೇ ನಂದಾರ ಹೇಳೋ.
ಹುಟ್ಟದ್ದು ಹೊಲೆ ಮನೆ, ಬಿಟ್ಟು ಹೊಂಟು ಕಾಯ ಮನೆ. ಎಷ್ಟಿದ್ದರೆ ಏನು ಇದು ಕಾಲ ಮನೆ. ಯಾರು ಏನು ಅಂದಿಲ್ಲ ಯಾಕ, ಯಾರು ನನಗ ಮಾಡಿದ ಸೊಕ್ಕ. ಏ ಯಾರು ಏನು ಮಾಡಿಲ್ಲ ಯಾಕ, ಯಾರು ನನಗ ಮಾಡಿದ ಸೊಕ್ಕ. ತಾಯಿ ತಂದೆಯ ಕೋನ ಹೇಳವ್ವ,
ನನಗ
ತಾಯಿ ತಂದೆಯ ಕೋನ ಹೇಳವ್ವ.
ನನಗ ಚಿಂತೆಯಾಗ್ಯದ
ಯಾಕ ಯಾರೇನಂದಾರ ಹೇಳ,
ನನಗ
ಚಿಂತೆಯಾಗ್ಯದ ಯಾಕ ಯಾರೇನಂದಿಲ್ಲ ಹೇಳ.
ನೆನ್ನೆದೇನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ನೆನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ, ಮಾರಿ ಮುಚ್ಚಗೊಂಡು ಮನೆಗೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದೋ ತಮ್ಮ, ಯಾರೇ ನಂದಾರ ಹೇಳೋ, ನನಗ ಚಿಂತೆ ಆಗ್ಯದ ಬೀರು, ಯಾರೇ ನಂದಾರ ಹೇಳೋ.
ಸುರೇಶಣ್ಣ,
ಹಾ, ಏನಾಯ್ತು ಯಪ್ಪ?
ಆಳಗಿ ಗ್ರಾಮದ ಪಿಂಟು ಮಾಸ್ತರ್ ಇನ್ನೊಂದು ಮಾತು ಮಾತಾಡ್ಯಾರ, ನೀವು ಕೇಳಿರಿ.
ಏನು?
ಲಿಂಗ ಬೀರಣ್ಣ ದೇವರ
ಹೌದು.
ತಾಯಿ ಗರ್ಭದೊಳಗ ಮಾಂಸದ ಪಿಂಡಿದ್ದ.
ಹಾ ಹಾ ಹೌದು.
ನಗರಿ ಪಟ್ಟಣದಿಂದ ನಾರಾಯಣಗೌಡ ಬುತ್ತಿ ತಗೊಂಡ ಬಂದ.
ಹೌದು.
ಅವ ಹೆಂಗ ಬಂದ ಅಂತ ಹೇಳಿ ಕಿಸಿಂದ್ರ ಯಾರಿಗಿ ಕೇಳಾರ್ದೆ ಬಂದ ಅಂತ ಹೇಳ್ಯಾರ ಅವರು.
ಕೇಳ್ಯಾರ. ಹೌದು.
ಹಾಲ ಮತ್ತದ ಮೂಲ ವಿಷಯ ನಿಮಗ
ಹಾ ಹಾ ಕೋನಿಲ್ಲೋ.
ಸೂರಮದೇವಿ ಗರ್ಭವತಿ ಸುದ್ದಿ ನಾರಾಯಣಗೌಡ ತಾನೇ ಇದು ಆಗ್ಯದ.
ಹೌದ, ಮುಟ್ಟ್ಯದು ಅವನ್ ಕಿವಿಗೆ.
ಹೋಗಿ ಹೇಳ್ಯಾರ ಒಬ್ಬರು,
ಹಾ ಕೇಳೇ ಬಂದಾನ ಹಿಂಗ.
ಮತ್ ನಿನ್ನ ತಂಗಿ ಸೂರಾದೇವಿ ಹೊಟ್ಲಿ ಅದಾಳ, ತವರ ಮನಿ ಬಂಕಿ ಬುತ್ತಿ ಬೈಸ್ಯಾಳ ಅಂತೇಳಿ ಹೇಳ್ದಾಗ ಹೇಳ್ದವ್ರ ಮಾತು ಕೇಳೇ ಬಂದಿದ್ದಾವ ಅಲ್ಲಿ.
ಹೌದು. ಹಾ ಕೇಳೇ ಹೌದು.
ಇಲ್ಲಿ
ಯಾರು ಹೋಗಿ ಹೇಳ್ಯಾರ ಅಂದ್ರ ಬಳಗಾರ ಬಾಬಣ್ಣ ಹೋಗಿ ಹೇಳ್ಯಾನ.
ಬಳಗಾರ ಬಾಬಣ್ಣ
ಹಾ ಈ
ಹಾ
ಹೇಳ್ದಾಗ
ಪದಾನೇ ಹಾಡಿ ಬಿಟ್ಟೆವು ನಾವು ಸಣ್ಣವ್ರು ಇರ್ಲಕ್ಕಾಗೇನೆ.
ಸುರೇಶಣ್ಣ ಇಲ್ಲಿ ನಿಮಗ ಕೇಳೋದದ, ಮುಂದ ಸೂರಾದೇವಿ ಹುಟ್ಟಿದ ಬೀರದೇವರ ಹುಟ್ಟಿ ಬರುವಂತ ಸಮಯದಲ್ಲಿ ಗಂಡ ಹುಟ್ಟಿದ್ರದು ಹೆಣ್ಣಿಗೆ ಮೂಲಕದ ಹೆಣ್ಣು ಹುಟ್ಟಿದ್ರ
ಹಾ ಏನು? ಹೌದು, ಗಂಡಿಗೆ ಮೂಲ ಆಗ್ತದ.
ಹೊಟ್ಟೆ ಒಳಗಿರುವಾಗಲೇ ಕೂಸಿನ ಸಂಹಾರ ಮಾಡಿ ಹೋಗಿಬೇಕ ತಿಳ್ಕೊಂಡು
ನಮ್ಮ ತಂಗಿಗೆ ಏನು ಆಗಬಾರ್ದು, ಹೊಟ್ಟೆನ ಕೂಸ್ ಹೊಟ್ಟೆ ಸಾಯ್ಬೇಕು.
ಸಾಯ್ಬೇಕ ತಿಳ್ಕೊಂಡು ಕಿಸಿದ್ರ ಇದು ಬುತ್ತಿನೂ ಕೊಟ್ಟು ಹಚ್ಚಿಕೊಟ್ಟಿದ್ದ.
ಹಾ
ಮುಂದೆ ಸೂರಾದೇವಿ ಬಾಲ್ಯತನಾಗಾಗ ಸೂಲಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ಗ ಕರೆದು ಹೇಳ್ತಾನ, ನನ್ನ ತಂಗಿ ಹೊಟ್ಟಿ ಒಳಗ ಹುಟ್ಟಿ ಬರುವಂತ ಕೂಸಿಗೆ ನಿಮಗ ಉಕ್ಕಿನ ಉಗುರು ಕೊಡ್ತೀನಿ, ಹುಟ್ಟಿ ಬರುವಾಗ ನನ್ನ ತಂಗಿ ಕಣ್ಣಿಗೆ ಅರಿವೆ ಕಟ್ರಿ, ನನ್ನ ತಂಗಿ ಗರ್ಭದಿಂದ ಜನಿಸಿ ಬರುವಂತ ಕೂಸಿಗೆ ಉಕ್ಕಿನ ಉಗುರಲೆ ಚೂಟಿ ಹೋಗದ ಸಂಹಾರ ಮಾಡ್ರಿ ಅಂತ ಹೇಳೇ ಹಚ್ಚಿಕೊಟ್ಟಿದ್ದ ಅವರಿಗೆ.
ಹೌದ್. ಏನತಾನ? ಹೌದು. ಹಾ ಹಾ ಹೌದು
ಹೌದು.
ಹೌದು, ಅವ್ರಿಗೂನು ಹೇಳೇ ಬಿಟ್ಟಾನ.
ಬಂದ್ರು ಸೂಲಿಗಿತ್ತಿ ಸುಬ್ಬವ್ವ ನಾಗವ್ವ ನವಮಾಸ ನವದಿನ ತುಂಬುದು ಲಿಂಗ ಬೀರದೇವರಿಗೆ ಗೊತ್ತಾಯ್ತು.
ಹೌದು. ಹಾ
ಯಾರೇ ಹೇಳಿದ್ರನು
ಇಲ್ಲ, ಹೊಟ್ಟೆಗಿದ್ನಲ್ಲ, ಯಾರು ಹೇಳ್ಬೇಕು?
ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ವ ನನಗ ಮೋಸ ಮಾಡಿ ಹೊಡಿಲಕ ಬಂದರಂತ ಯಾರೂ ಹೇಳಲಾರ್ದೆ ತಾನೇ ತಿಳ್ಕೊಂಡು ಗರ್ಭದಿಂದ ಜನಿಸಿ ಬರುವಾಗ ಕೋಲ ಮಿಂಚು ಹೊಡೆದಂಗಾಯ್ತು.
ಹಾ ಏನ್ ಮಾಡ್ದ?
ನಡ ಹಿಡಿ ನಾಗವನ್ನ ಸೊಂಟದಾಗ ಒದ್ದು ಸೊಂಟ ಮುರಿದಾನ, ಸೂಲಿಗಿತ್ತಿ ಸುಬ್ಬನ ಬಾಯಿ ಮೇಲೆ ಒದ್ದು ಬಾಯನ ಹಲ್ಲು ಮುರಿದಾನ ಪುಣ್ಯಾತ್ಮರಿ.
ಹೌದು, ಅವಾಗ ಯಾರು ಹೇಳಿದ್ದಿಲ್ಲ ಅವಾಗ.
ಮತ್ತ ಬೀರಣ್ಣದವ್ರಿಗೆ ಯಾರ ಹೇಳಿದ್ರ ಅಲ್ಲಿ ಬಂದು?
ಇಲ್ಲ,
ಇಲ್ಲ. ನಾರಾಯಣಗೌಡ ಹಿಂಗ ಸೂಲಿಗಿತ್ತಾರ
ಅವ್ರೆಲ್ಲ ಕೇಳೇ ಬಂದಿದ್ರ ಅವ್ರ ಮಾತ.
ನಾರಾಯಣಗೌಡನ ಮಾತು ಕೇಳೇ ಬಂದಾರ ಇವರು.
ಅದು ಶ್ರೇಷ್ಠ ಆಗ್ಬೇಕಾಗಿತ್ತಲ್ಲ, ಕೇಳಿ ಬಂದಿದ್ದ ಮಾತ.
ಸಫಲ ಯಾಕ ಆಗಲಿಲ್ಲ?
ಹಾ
ಸುಮ್ಮನೆ ಅದು ಏನರ
ಪಿಂಟು ಮಾಸ್ತರ, ನೀ ಎಲ್ಲ ಈ ಕಡೆ ಹವಾ ಮಾಡ್ಕೋಬೇಕಂತ ಅಂದಿರ್ಬೇಕು. ನಡಿದಿಲ್ಲ ಕೆಲಸ ನಮ್ಮ ಮುಂದ.
ಹವಾ ಹವಾ ಮಾಡ್ಕೊಳಕ ಬಂದವರಿಗೆ ಶಿವ ಶಿವ ಅನಿಸ್ಲಾರ್ದೆ ಬಿಟ್ಟಿಲ್ಲ.
ಹಾ
ವಿಷಯ ಬಹಳ ಗುಮ್ಮದ ಮೈಬುವನ್ನ.
ಹೌದು.
ಅದು ನಗರಿ ಪಟ್ಟಣದ ನಾರಾಯಣಗೌಡನ ಮಾತು ಕೇಳಿ ಅವರು ಬಂದಿದ್ರು ಕರೆ, ಬೀರಪ್ಪ ಯಾರ ಮಾತು ಕೇಳಾರದ ಜನಿಸಿ ಬಂದ.
ಹಾ. ಅವ್ರು ವದನೆ ಮಾಡಿಬಿಟ್ಟಾನವ.
ಮುಂದೆ ನಾರಾಯಣಗೌಡ ದೈತ್ರನ ಕೊಟ್ಟು ಹಚ್ಕೊಂಡದ.
ಹೌದು.
ಬುಡುಬುಡಿಕೆಯಾಗಿ ಬಂದ ಭವಿಷ್ಯ ಹೇಳಿ ಆರ್ಯನ ಕೊಯ್ದು ಬಿಡ್ಬೇಕಂತ ಹೇಳಿ ಭವಿಷ್ಯ ಹೇಳ್ದ.
ಹಾ, ಅಲ್ಲಿನೂ. ಹೌದು.
ಬಂದ ಭವಿಷ್ಯ ಹೇಳಿದಾಗ ದೈತ್ರ ತೊಟ್ಲ ಎತ್ತಾಕ ಹೋದ್ರು.
ಹಾ.
ಮಕ್ಕಳಿಗೆ ದೈತ್ರಿಗೆ ತೊಟ್ಲ ಹೇಳಿಲ್ಲ.
ಹೌದು.
ಸೂರವ್ಗ ಯಾರು ಏನು ಮಾಡ್ಬೇಕಂತ ಹೇಳಿದ್ರ ನವಾಗ ಯಾರ ಮಾತ್ರ ಕೇಳನು?
ಏನೂ ಇಲ್ಲ. ಇಲ್ಲ.
ಹಾಲ ಮತ್ತದ ನನ್ನ ದೇವಿ ಬೀರ ದೇವರ ತೊಟ್ಟಲಕ್ಕ ಕೈ ಹಚ್ಚಿ ಆಶೀರ್ವಾದ ಮಾಡ್ತಾಳ.
ಹಾ ಹಾ ಏನತ್ತಾಳ?
ನನ್ನ ಮಗ ದೇವಾಂಶ ಕರೆ ಇತ್ತಂದ್ರ ಆರ್ಯಾಣದಾಗ ಮೆಳದ ದೇವರಾಗಿ ಮೆರಿಬೇಕು, ಹಳ್ಳಿ ಹಳ್ಳಿಗೆ ಬಿಳಿಗಿಡಿ ಹುಟ್ಟಬೇಕು.
ಹೌದ್. ಹೌದು.
ಬೀರಪ್ಪ ಸೂರ್ಯ ಚಂದ್ರ ತನ್ನ ನಲವತ್ತ ಗಂಗೆ ಹರಿತನ, ನಂದಾದೇವಿಗಿರುತ್ತನ ಹಾಲ ಮತ್ತಕ್ಕ ಕುಲಗುರುವಾಗತ್ತ ಆಶೀರ್ವಾದ ಮಾಡಿದಳು.
ಹಾ. ಅಡೆ ಹೊಡೆ.
ಮತ್ತ ಸೂರಮ್ಮ ದೇವಿಗೆ ಯಾರ ಹಿಂಗ ಹೇಳತ್ತ ಹೇಳಿದ್ರನು?
ಇಲ್ಲ.
ಮುಂದೆ ಏನು ಮಾತಾಡ್ತೀವಿ ಮಾತಾಡಿ, ಕ್ಯಾಲಿ ಮುಗಿಸಿ ಮುಂದಿನ ಪಳದ ಮಾತಾಡ್ತೇವೆ.
ಹಾ ಹಾ ಹೌದೌದು.
ಯಾರು ಏನು ಅಂದಿಲ್ಲ ಯಾಕ, ಯಾರು ಏನು ಮಾಡಿಲ್ಲ ಸೊಕ್ಕ. ತಾಯಿ ತಂದೆಯ ಕೋನ ಹೇಳವ್ವ, ನನಗ ತಾಯಿ ತಂದೆಯ ಕೋನ ಹೇಳವ್ವ. ನನಗ ಚಿಂತೆಯಾಗ್ಯದ ಯಾಕ, ಯಾರೇ ನಂದೆಲ್ಲ ಹೇಳ. ನನಗ ಚಿಂತೆಯಾಗ್ಯದ ಯಾರೇ ನಂದೆಲ್ಲ ಹೇಳ.
ನಿನ್ನೆ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುತ್ತುಕೊಂಡು ಮನಗೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದೋ ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆ ಆಗ್ಯದ ಬೀರು, ಯಾರೇ ನಂದಾರ ಹೇಳು.
ಹೆಸರು ಸಾರ ಪಾಸಲಾಡ ಸತ್ಯ ಸಾರ. ಕವಿತೆ ಬರದಾನು ಜಕ್ಕಣ ಮಾಸ್ತರ, ಕವಿತ ಕವಿತೆ ಬರದಾನು ಜಕ್ಕಣ ಮಾಸ್ತರ. ಶ್ರೀಶೈಲ ಹಾಡಿ ಹರ್ಷಾನ ನಿವಳ ಕೋಗಿಲ ಕಂಠದೋಳ.
ಶ್ರೀಶೈಲ
ಹರ್ಷಾನೋ ನಿವಳ ಕೋಗಿಲ ಕಂಠದೋಳ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚುಕೊಂಡು ಮನೆಗೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದೋ ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆ ಆಗ್ಯದ ಬೀರು, ಯಾರೇ ನಂದಾರ ಹೇಳು.
ಅಳಬೇಡ ಕೊಳಬೇಡ ಸಿಯ ನುಡಿಯಲು ಬೇಡ. ಅನ್ಯರಿಗೆ ಅಸಹ್ಯ ಪಡೆಯಲು ಬೇಡ. ಕಾಸಲಿಂಗೇಶ್ವರ ಬಾಸರುವನ ಸಿದ್ದೇಶ್ವರ. ಏ ಕವಿತ ಬರದಾನೋ ಜಕ್ಕಣ ಮಾಸ್ತರ. ಇದನ್ನ ಕವಿತ ಬರದಾನೋ ಜಕ್ಕಣ ಮಾಸ್ತರ. ಮೈಬೂ ಹಾಡಿ ಹರಿಸಾನೋ ನಿವಳ ಕೋಗಿಲ ಕಂಠದೋಳ. ಮೈಬೂ ಹಾಡಿ ಹರಿಸಾನೋ ನಿವಳ ಕೋಗಿಲ ಕಂಠದೋಳ.
ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ನಿನ್ನೆ ದಿನ ಒಂದೇ ಇಲ್ಲ, ಹನಿ ಹಾಲ ಕೊಡದೆ ಇಲ್ಲ. ಮಾರಿ ಮುಚ್ಚಿಕೊಂಡ ಮನೆಗೆ ನನ್ನ ತಮ್ಮ, ನನಗ ಚಿಂತೆ ಆಗ್ಯದ ತಮ್ಮ, ಯಾರೇ ನಂದಾರ ಹೇಳು. ನನಗ ಚಿಂತೆ ಆಗ್ಯದ ಬೀರು, ಯಾರೇ ನಂದಾರ ಹೇಳು.